Hi friends, welcome back to my channel. ಇವತ್ತು ನಾವು ಪೂರಿ ಜೊತೆಗೆ ಚನ್ನಾ ಭಟೂರ ಮಾಡೋಣ. ಇದು ಪೂರಿಗೆಲ್ಲ ಸೂಪರಾಗಿರ್ತದೆ. ಮದುವೆ ಮನೆಯ ಶೈಲಿಯ ಚನ್ನಾ ಭಟೂರನ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಚೆನ್ನಾನ ಒಂದು 4 ಅವರು ನೆನೆಸ್ಕೊಬೇಕು. ಕುಕ್ಕರಲ್ಲಿ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಕಾಗಿಲ್ಲ. ಒಂದು ಅರ್ಧ ಲೀಟ್ರದಷ್ಟು ನೆನೆಯಕ್ಕೆ ಹಾಕೊಂಡಿದ್ವಲ್ಲ ಕಾಳು, ಅದ್ರ ಪ್ರಮಾಣಕ್ಕಷ್ಟು ನೀರನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ನೋಡಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡಿದ್ದೀವಿ. ನಿಮಗೆ ಯಾವ ಉಪ್ಪಾದರೂ ಸೇರಿಸ್ಕೊಬೋದು. ನೋಡಿ, ಇವಾಗ ಪ್ಲೇಟ್ನ ಕ್ಲೋಸ್ ಮಾಡಿ ಕುಕ್ಕರ್ ಪ್ಲೇಟ್ನ ಒಂದು 3 ವಿಸಿಲ್ ಬರ್ಸ್ಕೊಳ್ಳಿ. ಇಲ್ಲಿ ಒಗ್ಗರಣೆ ಹಾಕೋದಕ್ಕೆ ಚನ್ನಾ ಭಟೂರಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಕಡಾಯಿ ಇಟ್ಕೊಂಡು ಸ್ವಲ್ಪ ಕೊಬ್ಬರಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, 2 ಟೊಮಾಟೊ ಇಷ್ಟನ್ನು ಕಟ್ ಮಾಡಿಕೊಂಡು ತೊಗೊಂಡಿದ್ದೀವಿ. ಈಗ ಇದು ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳಿ. ಎರಡೇ ಎರಡು ಸ್ಪೂನಷ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಳ್ಳಿ. ನೋಡಿ, ಇವಾಗ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಜೊತೆಗೆ ಶುಂಠಿ ಎಲ್ಲವ ಒಗ್ಗರಣೆಗೆ ಹಾಕ್ಕೊಳ್ಳಿ. ಈರುಳ್ಳಿ ನೋಡಿ, ಎಲ್ಲವನ್ನು ಒಗ್ಗರಣೆಯಲ್ಲಿ ಸೇರಿಸ್ಕೊಬೇಕು. ಗಮನ ಅಲ್ಲೇ ಇರಬೇಕು. ಅಡುಗೆ ಮಾಡೋವಾಗ ಆ ಕಡೆ ಈ ಕಡೆ ಗಮನ ಹರಿಸ್ಬಾರ್ದು. ಈಗ ಕೊತ್ತಂಬರಿ, ಟೊಮ್ಯಾಟೊ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಈ ಕೊಬ್ಬರಿ, ಒಂದು ಅರ್ಧ ಕೊಬ್ಬರಿ ಅಥವಾ ತೆಂಗಿನಕಾಯಿ ಯಾವುದಾದ್ರೂ ತೊಗೊಬೋದು. ಈ ಒಗ್ಗರಣೆನ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಈಗ ಅಚ್ಕಾರದ ಪುಡಿ 2 ಸ್ಪೂನು, ಧನಿಯಾ ಸ್ವಲ್ಪ, ಒಂದು ಅರ್ಧ ಸ್ಪೂನು ಪೆಪ್ಪರು, ಕಾಳುಮೆಣಸು, ಜೀರಿಗೆ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಕಸ್ತೂರಿ ಮೇಥಿ ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ತೊಗೊಂಡಿದ್ದೀವಿ. ಇವಾಗ ಇಲ್ಲಿ ನಾವು ಸ್ವಲ್ಪ ಕಸ್ತೂರಿ ಮೇಥಿ, ಜೀರಿಗೆ, ಮೆಣಸು, ಧನಿಯಾ ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಫ್ರೈ ಆದಮೇಲೆ ತದನಂತರ ಅಚ್ಕಾರದ ಪುಡಿ ಸೇರಿಸ್ಕೊಂಡು ಅರಿಶಿನ ಪುಡಿನೂ ಸೇರಿಸ್ಕೊಂಡು ಈ ರೀತಿ 1 ನಿಮಿಷ ಕಾಲ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ತೆಂಗಿನಕಾಯಿ, ಗಸಗಸೆ ಈ ರೀತಿಯಾಗಿ ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಬಿರುವಂಥ ಟೊಮೆಟೊ ಎಲ್ಲ ಇತ್ತೆಲ್ಲ ಫ್ರೈ ಆಗಿದ್ವಲ್ಲ, ಅದನ್ನು ಸಹ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಬೇಯಿಸ್ಕೊಂಡಿರುವ ಚೆನ್ನಾನ ಒಂದು ದೊಡ್ಡ ಬಟ್ಲಿನಷ್ಟು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರ್ಬೇಕು. ನೋಡಿ, ಒಗ್ಗರಣೆಯಲ್ಲಿ ಹಾಕ್ಕೊಂಡು ಬೇಯಿಸ್ಕೊಂಡಿದ್ವಲ್ಲ ಟೊಮೊಟೊ ಎಲ್ಲ, ಅದನ್ನು ಸಹ ಮಿಕ್ಸಿಯಲ್ಲಿ ಹಾಕ್ಕೊಂಡು ಕೊಬ್ಬರಿನೂ ಗಸಗಸೆ ಚೆನ್ನ ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಬೇಕು. ಈಗ ಅದೇ ಪಾತ್ರೆಗೆ ಒಂದು ಕಡಾಯಿ ಇಟ್ಕೊಳ್ಳಿ. ಅದೇ ಪಾತ್ರೆಯಲ್ಲಿ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಳ್ಳಿ, ಜಾಸ್ತಿ ಎಣ್ಣೆ ಬೇಕಾಗಿಲ್ಲ. ಅಥವಾ ತುಪ್ಪ ಅಥವಾ ಬಟರು, ಈ ಮೂರಲ್ಲಿ ಯಾವುದಾದ್ರೂ ಸೇರಿಸ್ಕೊಬೋದು. ನೋಡಿ, ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ, ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ, ಜಾಸ್ತಿ ಹಾಕೊಬಾರ್ದು. ಸ್ವಲ್ಪ ಎಣ್ಣೆ ಬಿಸಿ ಆಗ್ತಾಯಿದೆ ಅಂದರೆ ಅಥವಾ ತುಪ್ಪ ಬಿಸಿ ಆಗ್ತಾಯಿದೆ ಅಂದರೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊಂಡು ಈಗ ನಾವು ಕೊಬ್ಬರಿ, ಬೆಳ್ಳುಳ್ಳಿ, ಗಸಗಸೆ, ಶುಂಠಿ, ಟೊಮ್ಯಾಟೊ, ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ, ಅದ್ರ ಜೊತೆಗೆ ಚೆನ್ನಾ ಕಾಳನ್ನು ಹಾಕ್ಕೊಂಡು ರುಬ್ಕೊಂಡಿದ್ವಿ. ಆ ಗ್ರೇವಿನ ಈ ಎಣ್ಣೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ಕನ್ಫ್ಯೂಸ್ ಮಾಡ್ಕೊಬಾರ್ದು ನೀವು. ಒಗ್ಗರಣೆಯಲ್ಲಿ ಹಾಕ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಕೊಬ್ಬರಿ ಜೊತೆಗೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಆ ರುಬ್ಬಿರುವ ಪೇಸ್ಟಲ್ಲೇ ಈಗ ಬೇಯಿಸ್ಕೊಂಡಿದ್ವಲ್ಲ ಚೆನ್ನಾನ ಒಂದು ಬಟ್ಲಷ್ಟು ತೊಗೊಂಡಿದ್ವಿ. ಸ್ವಲ್ಪ ಸ್ವಲ್ಪ ಚೆನ್ನಾನ ಅದನ್ನು ಸಹ ಗ್ರೇವಿ ಆಗಿ ರುಬ್ಕೊಬೇಕು. ನೋಡಿ, ಇವಾಗ ಆ ಗ್ರೇವಿ ತಿಂದ್ರೂ ಚೆನ್ನಾದು ಸ್ಮೆಲ್ ಇರಬೇಕು ತಿಂದರೆ. ಅದಕ್ಕೋಸ್ಕರ ಈ ರೀತಿ ಚೆನ್ನಾನ ಒಗ್ಗರಣೆಯಲ್ಲೇ ಹಾಕ್ಕೊಂಡು ನಾವು ಮಿಕ್ಸಿಯಲ್ಲಿ ಹಾಕ್ಕೊಂಡು ಬೇಯಿಸ್ಕೊಬೇಕು. ಈಗ ನೋಡಿ, ಎಷ್ಟು ಪ್ರಮಾಣದಲ್ಲಿ ಆ ಗ್ರೇವಿಗೆ ನೀರು ಹಿಡಿಸುತ್ತೋ ಅಷ್ಟು ಪ್ರಮಾಣದಲ್ಲಿ ಬೇಯಿಸ್ಕೊಂಡಿದ್ವಲ್ಲ ಕಾಳುಗಳ ಗ್ರೇವಿ ನೀರು ಕುಕ್ಕರಲ್ಲಿ ಹಾಕ್ಕೊಂಡಿದ್ವಲ್ಲ, 3 ವಿಸಿಲ್ ಬರೆಸ್ಕೊಂಡ್ವಲ್ಲ, ಆ ನೀರನ್ನು ಸಹ ಬಿಸಾಕೋ ಅವಶ್ಯಕತೆ ಏನಿಲ್ಲ, ಅದನ್ನು ಸಹ ಇಲ್ಲಿ ಸೇರಿಸ್ಕೊಬೋದು. ನೀರು ಮಿಕ್ಸ್ ಮಾಡ್ತೀವಲ್ಲ, ಆವಾಗ ಅದೇ ನೀರನ್ನ ಮಿಕ್ಸಿ ಮಸಾಲೆ ನೀರು ಜೊತೆಗೆ ಹಾಕ್ಕೊಂಡು ಸೇರಿಸ್ಕೊಳ್ಳಿ, ಆಗ ತುಂಬ ಟೇಸ್ಟಿಯಾಗೂ ಬರ್ತದೆ. ಇವಾಗ ನೋಡಿ, ಚನ್ನಾ ಮಸಾಲ ಪೌಡ್ರು ಬರ್ತದೆ, ಅದನ್ನು ಒಂದೇ ಒಂದು ಸ್ಪೂನಷ್ಟು ಸೇರಿಸ್ಕೊಬೇಕು. ಆಪ್ಷನಲ್ಲು ಇದು, ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಾನಿಲ್ಲಿ ಡಿಫ್ರೆಂಟಾಗಿರಬೇಕಲ್ವ, ಒಂದಿನ ಆದರೂ ಡಿಫ್ರೆಂಟಾಗಿ ತಿನ್ನಬೇಕು. ಮದುವೆ ಮನೆಯ ಶೈಲಿಯಲ್ಲೇ ಈ ಚನ್ನ ಭಟೂರನ ಮಾಡ್ತಾಯಿರೋದು ನಾನು. ಈಗ ಸ್ವಲ್ಪ ಮೊಸರು ನೋಡಿ, ಒಂದು ದೊಡ್ಡ ಕಪ್ಪಿನಷ್ಟು ಮೊಸರು, ಅಷ್ಟು ಮೊಸರನ್ನ ಸೇರಿಸ್ಕೊಂಡು ಒಗ್ಗರಣೆಯಲ್ಲೇ ಈ ರೀತಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಗಮನ ಎಲ್ಲ ಅಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ತಳ ಸೀದಿಸ್ಬಾರ್ದು. ಈ ಚನ್ನ ಭಟೂರ ಎಲ್ಲ ಹಾಕಿ ನಾವು ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡಿದ್ವಲ್ಲ, ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಅದಕ್ಕೆ ಅಲ್ಲಿ ಅವಾಗವಾಗ ತಿರುಗಿಸ್ಕೊಡ್ತಾ ಇರಬೇಕು ಈ ರೀತಿ. ನೋಡಿ, ಇವಾಗ ಬೇಯಿಸ್ಕೊಂಡಿದ್ವಲ್ಲ ಕಾಳು ನೀರು ಎಲ್ಲ ಹಾಕಿ, ಆ ನೀರಿನ ಸಮೇತನೇ ಸೇರಿಸ್ಕೊಂಬಿಡಿ ನೋಡಿ, ಆಗ ಗ್ರೇವಿ ಕರೆಕ್ಟಾಗಿ ಬರ್ತದೆ ನೋಡಿ. ಈಗ ಕಾಳೆಲ್ಲ ಮಸಾಲೆ ಹಿಡಿಬೇಕು ಚೆನ್ನಾಗಿ. ಒಂದು 10 ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಗಮನ ಇಟ್ಟು ತಿರುಗಿಸ್ಕೊಡ್ತಾ ಇರಬೇಕು ಅವಾಗವಾಗ, ಸೀದಿಸ್ಕೊಳ್ಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ, ಸ್ವಲ್ಪ ಮಸಾಲೆ ನೀರು ಸಹ ಇತ್ತು, ಅದನ್ನು ಸಹ ಈ ರೀತಿ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಾಳೆಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿ ಮಸಾಲೆ ಹಿಡಿಬೇಕು ಆ ಕಾಳಿಗೆಲ್ಲ. ಇವಾಗ ಮೊಸರು ಸಹ ಹಾಕ್ಕೊಂಡಿದ್ವಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಮೊಸರಿನ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಇವಾಗ ಒಂದು 10 ನಿಮಿಷ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ವಲ್ಲ, ನೋಡಿ ಇವಾಗ ಈ ರೀತಿಯಾಗಿ ಚೆನ್ನಾಗಿ ಕಾಳೆಲ್ಲ ಮೊದಲೇ ಬೇಯಿಸ್ಕೊಂಡಿದ್ವಿ ಕುಕ್ಕರಲ್ಲಿ, ಮಸಾಲೆ ಎಲ್ಲ ಚೆನ್ನಾಗಿ ಕಾಳಿಗೆಲ್ಲ ಹಿಡ್ದಿದೆ. ನೋಡಿ, ನೀರಿರಬೇಕು. ನೋಡಿ, ನಾವು ಹಾಕಿದ ನೀರು ಎಷ್ಟಿತ್ತು ನೋಡಿ. ನೋಡಿ, ನೀರೆಲ್ಲ ಕಡಿಮೆ ಆಗಿದೆ ನೋಡಿ ಇವಾಗ. ಅದಕ್ಕೆ ಹೇಳಿದ್ದು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ ಅಂತ. ಈಗ ಪೂರಿ ಮಾಡ್ಕೊಳೋಣ. ಪೂರಿನ ಗೋಧಿ ಹಸಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡಿದ್ವಿ. ಉಪ್ಪು ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡಿದ್ವಿ. ಈಗ ಬಿಸಿ ಬಿಸಿಯಾದ ಎಣ್ಣೆ ಕಾಯಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಒಂದೊಂದೇ ಪೂರಿನ ಒತ್ತಿ ಒತ್ತಿ ಈ ರೀತಿಯಾಗಿ ಕರಿಬೇಕು.
ಬೇಕಾದರೆ ಇದಕ್ಕೂ ಸಹ ನೀವು ಸ್ವಲ್ಪ ಮೊಸರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೋದು. ಚೆನ್ನಾಗಿ ಕಲಸಿ ಈ ರೀತಿ ಲಟ್ಟಿಸ್ಕೊಂಡು ಪೂರಿ ಮಾಡ್ಕೊಬೋದು. ನಾನಿಲ್ಲಿ ಮೊಸರು ಸಹ ಸೇರಿಸ್ಕೊಂಡಿಲ್ಲ, ಪ್ಲೇನಾಗೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಂಡು ಒಂದು ಹಾಫ್ ಆನ್ ಅವರು ಇಕ್ಕಿದ್ದೆ. ಅದಾದಮೇಲೆ ಈ ರೀತಿ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸಿ ಒಂದೊಂದೇ ಪೂರಿನ ಲಟ್ಟಿಸ್ಕೊಂಡಿದ್ದೀನಿ. ಒಟ್ಟಿನಲ್ಲಿ ಉಬ್ಬಿ ಬರಬೇಕು ಈ ರೀತಿ ಪೂರಿ. ಯಾವುದೇ ಪೂರಿ ಮಾಡಲಿ ಈ ರೀತಿ ಉಬ್ಬಿಕೊಂಡು ಬರಬೇಕು, ಆಗ ತುಂಬ ಟೇಸ್ಟಿಯಾಗಿ ಬರೋದು. ನೋಡಿ, ಬಿಸಿ ಬಿಸಿಯಾಗಿರ್ತದೆ. ಈ ಬಿಸಿ ಬಿಸಿಯಾದ ಚನ್ನ ಭಟೂರ ಜೊತೆ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗೂ ಇರ್ತದೆ, ತುಂಬ ರುಚಿಕರವಾಗೂ ಇರ್ತದೆ. ನೋಡಿ, ಈಗ ಇನ್ನೊಂದು ಸ್ವಲ್ಪ ಪೂರಿ ಇದೆ, ಅದನ್ನು ಸಹ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ಉಬ್ಬಿ ಬರಬೇಕು, ಯಾವುದೇ ಮಾಡಿದ್ರೂ ಉಬ್ಕೊಂಡು ಬರಬೇಕು, ಆಗ ತಿನ್ನೋಕ್ಕೂ ಸಹ ರುಚಿಯಾಗೂ ಇರ್ತದೆ. ಸ್ವಲ್ಪ ದಪ್ಪವಾಗೇ ಒತ್ಕೊಳ್ಳಿ. ಈ ರೀತಿ ಉಬ್ಕೊಂಬಂದರೆ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಪದರ ಪದರಾಗಿ ಇರ್ತದೆ, ತಿನ್ನೋಕ್ಕಂತೂ ತುಂಬ ರುಚಿಕರವಾಗೂ ಇರ್ತದೆ ಇದು. ನೋಡಿ, ಇವಾಗ ರೆಡಿಯಾಗಿದೆ ಇದು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು ಪೂರಿನೆಲ್ಲ ಮಾಡೋಂಗಿದ್ರೆ, ಸಿಮ್ಮಲ್ಲೆಲ್ಲ ಮಾಡಬಾರ್ದು, ಆವಾಗ ಕರ್ಕೊಳೋದಿಲ್ಲ, ಎಣ್ಣೆ ಕುಡ್ಕೊಂಬಿಡ್ತದೆ. ನೋಡಿ, ಈ ರೀತಿ ಉಬ್ಬಿ ಬರಬೇಕು ಪೂರಿ ಎಲ್ಲ, ಆಗಲೇ ಪೂರಿ ಅನ್ನೋದು ಅದಕ್ಕೆ. ನೋಡಿ, ಈ ರೀತಿ ರೆಡಿಯಾಗಿದೆ ನೋಡಿ ಇವಾಗ ಪೂರಿ ಎಲ್ಲ. ಎಲ್ಲ ಪೂರಿನ ಈ ರೀತಿ ಕರ್ಕೊಬೇಕು. ಒಬ್ಬರು ಒತ್ತಿ ಒತ್ತಿ ಕೊಡಬೇಕು, ಈ ರೀತಿ ಒಬ್ಬರು ಕರ್ಕೊಬೇಕು, ಆವಾಗ ಬೇಗ ಈಸಿಯಾಗಿ ಆಗೋಗುತ್ತೆ.
ನೋಡಿ, ಇವಾಗ ರೆಡಿಯಾಗಿದೆ. ಈಗ ರುಚಿಕರವಾದ ಚನ್ನಾ ಭಟೂರನೂ ರೆಡಿಯಾಗಿದೆ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಉಬ್ಬಿರುವಂಥ ಪೂರಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇವಾಗ ಗ್ರೇವಿನೂ ಸಹ ರೆಡಿಯಾಗಿದೆ. ನೋಡಿ, ತುಂಬ ರುಚಿಕರವಾಗಿದೆ. ನೋಡಿ, ಚನಾ ಭಟೂರ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.